ಸಮಾಜದಲ್ಲಿ ಒಂದು ಉತ್ತಮವಾದ ಬದುಕನ್ನು ನಾವೇನು ಕಾಣಬೇಕಾಗಿದೆ ಅಂತಹ ಬದುಕಿಗೆ ಯಾವ ರೀತಿಯಲ್ಲಿ ಧಕ್ಕೆಗಳು ಇವತ್ತು ಉಂಟಾಗಿದೆ ಅಂತಕ್ಕಂಥ ಒಂದು ನೋವಿನ ಸಂಗತಿ ರಾಜ್ಯದಲ್ಲಿ ಲೋಕಸಭೆಯ ಚುನಾವಣೆಯ ಕೊನೆಯ ಹಂತ ಅಂದರೆ ಇಪ್ಪತ್ತೊಂದನೇ ತಾರೀಕು ಒಂದು ಪೆನ್ ಡ್ರೈವನ್ನು ಇಡೀ ರಾಜ್ಯದ ಮೊದಲನೇ ಹಂತದಲ್ಲಿ ಚುನಾವಣೆಗಳು ಚುನಾವಣೆಗಳೇನಿದ್ದಾವೆ ಲೋಕಸಭೆಗೆ ಅದು ಕೇವಲ ಹಾಸನ ಜಿಲ್ಲೆಗೆ ಮಾತ್ರ ಸೀಮಿತ ಆಗಲಿಲ್ಲ ಪೆನ್ ಡ್ರೈವ್ನ ಸರ್ಕ್ಯುಲೇಷನ್ನು ಮಂಡ್ಯದಲ್ಲಿ ಮಾಡಿದ್ದಾರೆ ಅದು ಪೊಲೀಸ್ ಅಧಿಕಾರಿಗಳನ್ನ ಇಟ್ಕೊಂಡೇ ಮಾಡಿದ್ದಾರೆ ಪೆನ್ ಡ್ರೈವ್ನ ಸರ್ಕ್ಯುಲೇಷನ್ನು ಪೊಲೀಸ್ ಅಧಿಕಾರಿಗಳನ್ನ ಇಟ್ಕೊಂಡು ಮಾಡಿದ್ರು ಹೆದರಿಸಿ ಅವರಿಗೆ ಮಾಡಲೇಬೇಕು ಅಂತ ಬೆಂಗಳೂರು ಗ್ರಾಮಾಂತರದಲ್ಲಿ ಮಾಡಿದ್ದಾರೆ ಈ ಪೆನ್ ಡ್ರೈವ್ನ ರಿಲೀಸು ಇದು ಇಪ್ಪತ್ತೊಂದನೇ ತಾರೀಕು ಆಗಿರತಕ್ಕಂಥ ಬೆಳವಣಿಗೆ ಇಪ್ಪತ್ತೆರಡನೇ ತಾರೀಕು ಹಾಸನದ ಜೆ ಡಿ ಎಸ್ ಪಕ್ಷದ ಅಭ್ಯರ್ಥಿ ನಾನು ಬಿ ಜೆ ಪಿ ಮೈತ್ರಿ ಅಂತ ಹೇಳಲ್ಲ ಈಗ ಹಾಸನದ ಜೆ ಡಿ ಎಸ್ ಅಭ್ಯರ್ಥಿಯ ಎಲೆಕ್ಷನ್ ಏಜೆಂಟ್ ಇದ್ದಾನೆ ಪ್ರಜ್ವಲ್ ಪೂರ್ಣಚಂದ್ರ ಪೂರ್ಣಚಂದ್ರ ಅಂತ ಹೇಳಿ ಪೂರ್ಣಚಂದ್ರ ಏಜೆಂಟ್ ಏನಿದ್ರು ಅವರು ಇಪ್ಪತ್ತೆರಡನೇ ತಾರೀಕು ಇಪ್ಪತ್ತೆರಡನೇ ತಾರೀಕು ಹಾಸನದ ಜಿಲ್ಲಾಧಿಕಾರಿಗಳಿಗೆ ಅವೆಲ್ಲ ಮತ್ತೆ ಮಿಸ್ ಮಾಡ್ಕೊಬೋದು ಹಾಸನದ ಜಿಲ್ಲಾಧಿಕಾರಿಗಳಿಗೆ ಒಂದು ಕಂಪ್ಲೇಂಟ್ ಕೊಟ್ಟರು ಹಾಸನದ ಜಿಲ್ಲಾಧಿಕಾರಿಗೆ ಅಲ್ಲಿಂದ ಜಿಲ್ಲಾಧಿಕಾರಿಗೂ ಸಹ ಕೊಟ್ಟಿದ್ದಾರೆ ರಿಟರ್ನಿಂಗ್ ಆಫೀಸರ್ ಅವರಿಗೂ ಸಹ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಜಿಲ್ಲಾಧಿಕಾರಿ ಮತ್ತು ಪೊಲೀಸ್ ಅಧಿಕಾರಿ ಇದು ಇಪ್ಪತ್ತೊಂದನೇ ತಾರೀಕು ರಾತ್ರಿ ಪ್ರಜ್ವಲ್ ರೇವಣ್ಣ ವಿಡಿಯೋ ನೋಡಲು ಈ ವಾಟ್ಸಪ್ ಚಾನಲನ್ನು ಹಿಂಬಾಲಿಸಿ ಇಪ್ಪತ್ತೊಂದನೇ ತಾರೀಕು ರಾತ್ರಿ ಎಂಟು ಗಂಟೆಗೆ ಬಹುಶಃ ಪ್ರಜ್ವಲ್ ಅಶ್ಲೀಲ ವಿಡಿಯೋ ಬಿಡುಗಡೆಗೆ ಕ್ಷಣಗಣನೆ ನಾನು ಒಂದು ಮೊದಲನೇದಾಗಿ ಸ್ಪಷ್ಟವಾಗಿ ಹೇಳಿದ್ದೇನೆ ರಾಜ್ಯದಲ್ಲಿ ಇಂಥ ಒಂದು ಕೆಟ್ಟ ಬೆಳವಣಿಗೆ ಆಗಿರ್ತಕ್ಕಂಥದ್ದು ನೋವು ತಂದಿದೆ ಅಂತಕ್ಕಂಥದ್ದು ಈ ಒಂದು ಅಶ್ಲೀಲ ಪ್ರಕರಣದ ಬಗ್ಗೆ ನಾನು ಯಾವುದೇ ಕಾರಣಕ್ಕೂ ಯಾವುದೇ ವ್ಯಕ್ತಿ ನಮ್ಮ ಸಂಬಂಧಿಕರಿರಲಿ ಯಾರನ್ನು ನಾನು ರಕ್ಷಣೆ ಕೊಡ್ತಕ್ಕಂಥವನ್ನಲ್ಲ ಈ ಪ್ರಕರಣ ಬಂದಾಗಲೇ ಹೇಳಿದ್ದೇನೆ ಯಾರು ನನ್ನ ಬಗ್ಗೆ ಅನುಮಾನ ವ್ಯಕ್ತಪಡಿಸ್ಕೋಬೇಡಿ ನಾಡಿನ ಜನತೆಯ ಮುಂದೆ ನಾನು ಈಗಲೂ ಸಹ ಸ್ಪಷ್ಟೀಕರಣ ಕೊಡ್ತಾ ಇದ್ದೇನೆ ಈ ಪ್ರಕರಣದಲ್ಲಿ ಯಾರೇ ಭಾಗಿಗಳಿರಲಿ ಈ ನೆಲದ ಕಾನೂನಿನಲ್ಲಿ ಏನು ಕಠಿಣವಾದಂಥ ಶಿಕ್ಷಣ ಆಗಬೇಕು ಶಿಕ್ಷೆ ಆಗಬೇಕು ಆ ಶಿಕ್ಷೆ ಆಗಬೇಕು ಅಂತ ಈಗಲೂ ನಾನು ಬಯಸ್ತಕ್ಕಂಥವನ್ನೇ ನಾಡಿನ ನನ್ನ ತಾಯಂದ್ರ ಮುಂದೆ ಹೇಳಲಿಕ್ಕೆ ಬಯಸ್ತೇನೆ ಇಂಥ ಒಂದು ಅಶ್ಲೀಲವಾದಂಥ ಘಟನೆ ಬಗ್ಗೆ ಇದರಲ್ಲಿ ನಾನು ಯಾವ ರಾಜ್ಯ ಇಲ್ಲ ಯಾವ ವ್ಯಕ್ತಿಯನ್ನು ರಕ್ಷಣೆ ಕೊಡ್ತಕ್ಕಂಥ ಪ್ರಶ್ನೆನೂ ಇಲ್ಲ ನನ್ನಿಂದ ನಾನು ಮುಂದೆ ಕೇಳ್ತೀನಿ ಎಸ್ ಐ ಟಿಯ ವಿಷಯಗಳನ್ನ ಈ ಅಶ್ಲೀಲ ವಿಡಿಯೋ ಬಿಡುಗಡೆ ಅಂತಕ್ಕಂಥದ್ದು ಕ್ಷಣಗಣನೆ ಏಟ್ ಪಿ ಎಮ್ ಅಂತ ಹೇಳಿ ಹೇಳಿರ್ತಕ್ಕಂಥವನು ಗೌಡ ಅಂತ ಹೇಳಿ ನವೀನ್ ಗೌಡ ಅಂತ ಹೇಳಿ ಇಲ್ಲಿ ಅದು ಒಂದು ಭಾಗ ನಮ್ಮ ಪೂರ್ಣಚಂದ್ರ ತೇಜಸ್ವಿ ಅಂತೇಳಿ ಪೋಲಿಂಗ್ ಏಜೆಂಟ್ ಏನಿದ್ದಾನೆ ನಮ್ಮ ಕ್ಯಾಂಡಿಡೇಟ್ ಪೋಲಿಂಗ್ ಏಜೆಂಟು ಅವರು ಪೊಲೀಸ್ ಅಧಿ ಅಧೀಕ್ಷಕರು ಜಿಲ್ಲಾಧಿಕಾರಿಗಳಿಗೆ ಏನು ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಆ ಐ ಆರ್ನಲ್ಲಿ ನಾಲ್ಕು ಜನಗಳ ಮೇಲೆ ಕೊಟ್ಟಿದ್ದಾರೆ ಐದು ಜನಗಳ ಮೇಲೆ ಕೋಶ ಅದರಲ್ಲಿ ಪ್ರಮುಖವಾಗಿ ನವೀನ್ ಗೌಡ ಕಾರ್ತಿಕ್ ಗೌಡ ಚೇತನ್ ಅಂತ ಹೇಳಿ ಮತ್ತೆ ಪಾಪ್ ಅದೆಂತ ಪುಟ್ಟಿ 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 ಆಲಿಯಾಸ್ ಪುಟ್ರು ಅದು ಹೀಗೆ ಕಂಪ್ಲೇಂಟ್ ಏನು ಕೊಟ್ಟರು ಈ ಕ್ಷಣದವರೆಗೆ ಈಗಾಗಲೇ ಹದಿನೈದು ದಿನ ಆಯಿತು ಈ ಕ್ಷಣದವರೆಗೆ ಆ ಕಂಪ್ಲೇಂಟ್ ಏನು ರಿಸೀವ್ ಮಾಡಿದ್ದಾರೆ ಯಾವುದೇ ರೀತಿಯ ಅವ್ರ ಮೇಲೆ ಆ್ಯಕ್ಷನ್ ತಗೊಂಡಿಲ್ಲ ಯಾವುದೇ ರೀತಿ ಆ್ಯಕ್ಷನ್ ತೊಗೊಂಡಿಲ್ಲ ಎಫ್ ಐ ಆರ್ ಇಪ್ಪತ್ತೊಂದನೇ ತಾರೀಕು ಕೊಟ್ಟಿದ್ದಾರೆ ಇಪ್ಪತ್ತೊಂದನೇ ತಾರೀಕು ಕೊಟ್ಟಿರತಕ್ಕಂಥದ್ದು ಇಲ್ಲಿ ಇವರೇನು ಕೊಟ್ಟರು ಇದೆಲ್ಲ ಕಂಪ್ಲೇಂಟ್ ಕಾಪಿ ಎಲ್ಲ ಇದೆ ಇಲ್ಲಿ ಅದಕ್ಕೆ ಇಂಬರ ನಮ್ಮ ಚುನಾವಣಾ ಇವರು ಇರ್ತಾರಲ್ಲ ನಿಮಗೆ ಸರ್ಕಾರದ ಚುನಾವಣಾ ಆಯೋಗದಿಂದ ಅವರು ಇಂಬರನೂ ಕೊಟ್ಟಿದ್ದಾರೆ ಅವರಿಗೆ